Hi Vasanthi, how are you?
Hello Megharaj, I am fine. ನೀವು?
Very very fine. ಹಾ, ಅದಿರ್ಲಿ ವಾಸಂತಿ, ಬೆಂಗಳೂರು ಬಿಟ್ಟು ನಾನು ನಿನ್ನ ಬಂದ ಬಳಿಕ ನನ್ನ ನಿನ್ನ ಭೇಟಿ ಬಹಳ ಕಡಿಮೆಯಾಗಿದೆ. ನನ್ನನ್ನು ಮರೆತು ಬಿಟ್ಟಿಯೋ ಹೇಗೆ?
ಅದು ಹೇಗೆ ಮರೆಯಲು ಸಾಧ್ಯ ಮೇಘರಾಜ್? ನನ್ನ ಅಂತರಂಗದ ರಾಜನೇ ನೀನಾಗಿರುವಾಗ ಮರೆಯುವುದುಂಟೆ?
ಹೌದು ವಾಸಂತಿ, ಕಾಲೇಜಿನ ದಿನಗಳಲ್ಲಿದ್ದಾಗ ದಿನನಿತ್ಯ ನಿನ್ನನ್ನು ಭೇಟಿಯಾಗಿ ಈ ನಿನ್ನ ಸೌಂದರ್ಯದ ಸುಖವನ್ನು ಸವಿದು ನಿನ್ನ ಕಾಮ ಕಸ್ತೂರಿಯ ಪರಿಮಳ ನುಂಡು ತುಂಬಿಯಂತೆ ಹಾರಾಡುತ್ತಿದ್ದೆ. ಆದರೆ ಈಗ ಕೆಲಸವಿಲ್ಲದೆ ಅಲಿದಾಡುತ್ತಿದ್ದೇನೆ.
ಅಂದ್ರೆ ನಿಮ್ಗಿನ್ನೂ ಕೆಲಸ ಸಿಕ್ಕಿಲ್ವೇ?
ಇಲ್ಲ ವಾಸಂತಿ, ಇಲ್ಲ. ನನ್ನ ತಂದೆಯವರು ನನಗೇನು ಕೆಲಸ ಮಾಡು ಎಂದು ಹೇಳುತ್ತಿಲ್ಲ. ಆದರೆ ಈ ಸಮಾಜದ ಹೊರೆ ಕೊರೆಗಳಂತ ಇರುತ್ತದೆಯಲ್ಲ, ಅದಕ್ಕಾಗಿ ಎಲ್ಲಿಯಾದರೂ ಕೆಲಸಕ್ಕೆ ಸೇರಿಕೊಂಡು ಕೆಲಸಕ್ಕೆ ಸೇರಿಕೊಂಡು ನನ್ನ ಕೈಲಾದಷ್ಟು ಈ ಸಮಾಜ ಸೇವೆ ಮಾಡಬೇಕು ಎನ್ನುವುದೇ ನನ್ನ ಮನದಾಸೆ ಚಿನ್ನ.
ಅಲ್ಲ, ನಿಮ್ಮಂತ ಆಗರ್ಭ ಶ್ರೀಮಂತರು ಕೆಲಸಕ್ಕಾಗಿ ಅಲಿಯುವುದು ಅಂದ್ರೆ ಇಂಪಾಸಿಬಲ್.
ಅಂದ್ರೆ
ಅಂದ್ರೆ ಮಿಸ್ಟರ್ ಡಿಯರ್, ನಾಳೆ ಶಿವಪುತ್ರಪ್ಪನವರ ಮನೆಗೆ ಬರಬೇಕು. ಅಲ್ಲಿ ನೀವು ಅವರ ಶುಗರ್ ಫ್ಯಾಕ್ಟರಿ ಮ್ಯಾನೇಜರ್ ಆಗಲು ನಿಮ್ಮ
ನನ್ನ ಮನದರಿಸಿಯೇ ಆರಿಸಿ ಕರೆಯುತ್ತಿರುವಾಗ ಒಲ್ಲೆ ಎನ್ನುವುದು ಯಾವ ಮಾತು ವಾಸಂತಿ?
ಹಾಗಿದ್ರೆ ನಾಳೆ ಹಾಗಿದ್ರೆ ಬರ್ತೀರಾ ತಾನೆ? ತಪ್ಪದೆ.
ಏನು ಹೇಳ್ತಾ ಇದೀಯಾ ವಾಸಂತಿ? ಬೆಂಗಳೂರಿನ ಬೆಡಗಿಯರು ಈ ನಮ್ಮ ಹಳ್ಳಿಯ ಹುಡುಗಿಯರಿಗೆ ಸರಿ ಸಮಾನರೇ? ಎಷ್ಟೇ ಆಗಲಿ ಈ ನಮ್ಮ ಹಳ್ಳಿಯ ಮಕರಂದ ಬೀರುವ ಶಿವಪುತ್ರಪ್ಪನವರ ಏಕೈಕ ಸುಪುತ್ರಿ ಈ ವಾಸಂತಿಯನ್ನು ಮೀರಿಸರುಂಟೆ?
ಯಾಕಂದ್ರೆ ಬೆಂಗಳೂರಿನಲ್ಲಿದ್ದು ಬೆಡಿಗೆರನ್ನ ಬೆಂಡಾಯಿಸಿದವ್ರು ನೀವು. ಈ ಹಳ್ಳಿಯ ವಾಸಂತಿ ಮೇಲೆ ಮನಸ್ಸು ಬರುತ್ತೋ ಇಲ್ವಂತ. ಅಲ್ಲ ನನ್ನ ರಾಜ, ನಾಲ್ಕು ದಿನ ದೂರ ಇದ್ದದಕ್ಕೆ ಇಷ್ಟೆಲ್ಲ ಮಾತನಾಡುವುದೇ?
ವಾಸಂತಿ, ಈ ಮೇಘರಾಜನಿಗೆ ವಾಸಂತಿಯನ್ನು ಬಿಟ್ಟಿರುವ ಶಕ್ತಿ ಇಲ್ಲ. ಆ ಆ ಶಕ್ತಿಯನ್ನು ಇನ್ಮಡಿಗೊಳ್ಳಬೇಕಾದರೆ ನರ್ತಿಸುವ ಒಂದು ನವಿಲಾದ ನನ್ನಣಿಯನ್ನು ಕೂಗಿ ಬರಲಿ ನಿನ್ನ ಅಂತರಂಗದಿಂದ ಒಂದು ಸುಂದರವಾದ ಗಾನಸುತೆ.
ನಿಮ್ಮ ಆಸೆನ ನಿಮ್ಮ ಆಸೆ ನಿರಾಸೆ ಮಾಡಕ್ಕಾಗುತ್ತೆ ನನ್ನ ರಾಜ? ನಿನ್ನ ಇಷ್ಟ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Vasanthi, what a look, what a smile. I like it, I like it. Okay. ಆ ರವಿ ಜಾರಿದ, ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಬಂದ, ತಂಗಾಳಿ ಬೀಸಿ ಬಂದು ಬಂದ.
ಹಾ ವಾಸಂತಿ, ನನಗೊಂದು ಡೌಟು. ನಾನು ಮ್ಯಾನೇಜರ್ ಆಗಲು ನಿನ್ನ ತಂದೆ ಒಪ್ಪಬಹುದೇ?
ಏನದು? ನನ್ನ ತಂದೆ ಒಪ್ಪುವ್ರೆ, ಅದರ ಜವಾಬ್ದಾರಿ ನನಗಿರ್ಲಿ. ಆದ್ರೆ ನಾಳೆ ಬರೋದು ಮಾತ್ರ ಮರಿಬೇಡಿ, ಯಾಕಂದ್ರೆ ಅದರ ಸೂತ್ರಧಾರನೇ ನೀವು. Okay, bye.
ಬಾಯ್.